ನೀವು ನೋಡ್ತಾ ಇದ್ದೀರಾ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್. ಶಿರಾ ನಗರಸಭೆಗೆ ನೂತನವಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಅಜಯ್ ಕುಮಾರ್ ಅವರ ಕಚೇರಿಯಲ್ಲಿ ನಾನಿರುವಂಥದ್ದು. ಹಾಗಾದ್ರೆ ಬನ್ನಿ, ಬಹಳಷ್ಟು ಜನಕ್ಕೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಆ ಕಾರ್ಯಗಳೇನು, ಶಿರಾ ನಗರಕ್ಕೆ ಅವರ ಕೊಡುಗೆಗಳೇನು ಅನ್ನೋದು ಬಹಳ ಪ್ರಶ್ನೆಯಾಗಿ ಉಳ್ಕೊಂಡಿದ್ದಾವೆ. ಹಾಗಾದ್ರೆ ಬನ್ನಿ, ಅಜಯ್ ಕುಮಾರ್ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸ್ಥಾಯಿ ಸಮಿತಿ ಅಧ್ಯಕ್ಷರ ಅವಧಿಯಲ್ಲಿ ಏನೆಲ್ಲ ಶಿರಾ ನಗರಕ್ಕೆ ಕೊಡುಗೆಯಾಗಿ ಕೊಡ್ತಾರೆ ಅಂತ ಮಾತಾಡಿಸ್ತೀನಿ, ಬನ್ನಿ. ಎಸ್, ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಜಯ್ ಕುಮಾರ್ ಅವರ ಕಚೇರಿಯಲ್ಲಿ ನಾನು ಇರುವಂಥದ್ದು. Sir, anyway congratulation.
Thanks brother.
ಮೊದಲನೇದಾಗಿ ಬಹಳಷ್ಟು ಜನಕ್ಕೆ ಒಂದು ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಶಿರಾ ನಗರಕ್ಕೆ ಈಗ ಇವತ್ತು ನೀವು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಏನೆಲ್ಲ ನಿರೀಕ್ಷೆ ಮಾಡ್ಬೋದು ಜನ, ಹಾಗೂ ಆಮೇಲೆ ನಿಮ್ಮ ಕಾರ್ಯವ್ಯಾಪ್ತಿಗೆ ಏನೆಲ್ಲ ಕಾರ್ಯಗಳು ಬರ್ತವೆ?
ಮೊದಲನಾಗಿ ಎಲ್ಲರಿಗೂ ನಮಸ್ಕಾರ. ಏನು ಹರ್ಷದ್ ಅವ್ರು ಕೇಳಿದಂಥ ಪ್ರಶ್ನೆ ಏನಿದೆ ಅಂತ ಅಂದರೆ, ನಮ್ಮ ಬಾಡಿಗೆ ಹೋಗೋದಕ್ಕಿಂತ ಮುಂಚೆ ನಮ್ಮದು ಒಂದು ಐದು ಜನದ ಒಂದು ಸಮಿತಿ ಇರುತ್ತೆ. ನಮ್ಮ ಸಮಿತಿಯಲ್ಲಿ ನಾವು ಇಪ್ಪತ್ತು ಲಕ್ಷದವರೆಗೂ ನಮ್ಮ ಏನಾದರೂ ಟೆಂಡರ್ ಪ್ರಕ್ರಿಯೆ ಏನಾದರೂ ಇದ್ದರೆ ನಮ್ಮಲ್ಲಿ ಪಾಸ್ ಮಾಡಿಕೊಡ್ಬೋದು. ಅಧ್ಯಕ್ಷರ ಹೊರತುಪಡಿಸಿ ನಮ್ಮ ಇದರಲ್ಲಿ ಮಾಡಿ ನಾವು ಮಾಡಿದ್ದನ್ನು ನಮ್ಮ ಬಾಡಿಗೆ ತಂದು ಅದನ್ನು ಅನುಮೋದನೆ ಮಾಡ್ತಾರೆ ನಮ್ಮ ಅಧ್ಯಕ್ಷರು. ಆಮೇಲೆ ನಮಗೆ ಈ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಈ ಮಹಾನಗರ ಪಾಲಿಕೆ ಮತ್ತು ಈ ಥರದ್ರಲ್ಲೆಲ್ಲ ಏನು ಗೊತ್ತಾ, ಲೆಕ್ಕ ಪರಿಶೋಧ ಸ್ಥಾಯಿ ಸಮಿತಿ ಅಧ್ಯಕ್ಷರಲ್ಲಿ ನಾಲ್ಕು ಥರ ಬರುತ್ತೆ, ನಾಲ್ಕೈದು ಥರ ಬರುತ್ತೆ. ಆರೋಗ್ಯ ಸ್ಥಾಯಿ ಸಮಿತಿ ಅಂತ ಒಂದು ಬರುತ್ತೆ, ಆಮೇಲೆ ಲೆಕ್ಕ ಪರಿಶೋಧಕ ಸ್ಥಾಯಿ ಸಮಿತಿ ಅಂತ ಒಂದು ಬರುತ್ತೆ, ಮತ್ತು ಸಾರ್ವಜನಿಕರ ಸಾರ್ವ ಇದು ಅಂತ ಒಟ್ಟು ನಾಲ್ಕು ಥರ ಏನೋ ಬರುತ್ತೆ. ನಮ್ಮಲ್ಲಿ ಏನಾಗಿದೆ, ಎಲ್ಲ ಒಟ್ಟಾಗಿ ಒಂದೇ ಕಡೆ ಇದೆ. ನಮ್ಮ ನಗರಸಭೆಯಲ್ಲಿ ಒಂದೇ ಸ್ಥಾಯಿ ಸಮಿತಿ ಇರೋದ್ರಿಂದ ನಮಗೆ ಎಲ್ಲ ರೀತಿಯೂ ಬರುತ್ತೆ. ಆರೋಗ್ಯ ಇದು ಬರುತ್ತೆ, ಮತ್ತು ಲೆಕ್ಕ ಪರಿಶೋಧನೆ ಇದನ್ನು ಬರುತ್ತೆ, ಎಲ್ಲ ರೀತಿಯೂ ನಮ್ಮ ಒಂದೇ ಸ್ಥಾಯಿ ಸಮಿತಿಗೆ ಬರುತ್ತೆ. ನಮ್ಮ ವ್ಯಾಪ್ತಿಯಲ್ಲಿ ನಾವು ಮೇಜರಾಗಿ ನಗರಸಭೆಗೆ ನಮ್ಮ ಆದಾಯ ಕ್ರೋಢೀಕರಣ ಮಾಡೋ ಅಂಥದ್ದು, ಮತ್ತು ಕೆಲವು ವಿಚಾರಗಳಲ್ಲಿ ಅಧ್ಯ ಅಧ್ಯಕ್ಷರ ಹೊರತುಪಡಿಸಿ ಕ ಕೆಲವು ವಿಚಾರಗಳಲ್ಲಿ ನಾವು ಕೈಗೊಳ್ಳುವಂಥ ವಿಷಯಗಳಿದ್ದಾವೆ. ನಾವು ಏನೇ ಕೈ ಕಾರ್ಯಗತ ಕೈಗೊಂಡ್ರು ಅದನ್ನು ನಮ್ಮ ಬಾಡಿಲಿ ನಮ್ಮ ಅಧ್ಯಕ್ಷರು ಅನುಮೋದನೆ ಮಾಡಬೇಕಾಗುತ್ತೆ.
ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಯುವಕರಿಗೆ ಅಧಿಕಾರ ಕೊಟ್ಟರೆ ದೇಶ ಬದಲಾಗುತ್ತೆ ಅಂತ ಹೇಳ್ತಾರೆ. ಶಿರಾ ನಗರಸಭೆಯಲ್ಲಿ ಏನಿದೆ ಅಂತಂದ್ರೆ ಅಧ್ಯಕ್ಷರು ಕೂಡ ಯುವಕರು ಇದ್ದಾರೆ, ಈಗ ನೀವು ಸ್ಥಾಯಿ ಸಮಿತಿಯಲ್ಲೂ ಕೂಡ ಯುವಕರಿದ್ದಾರೆ, ಕಮಿಷನರ್ ಕೂಡ ಯುವಕರಾಗೆ ಕೆಲಸ ಮಾಡ್ತಿದ್ದಾರೆ. ಈಗ ಒಟ್ಟಾರೆ ನೀವು ಎಲ್ಲರೂ ಕೂಡ ಅನ್ಯೋನ್ಯವಾಗಿದ್ದೀರಾ, ಅಂದ್ರೆ ತುಂಬಾ ಆಪ್ತ ವಲಯದಲ್ಲೇ ಗುರುತಿಸ್ಕೊಂತೀರಾ. ಸೊ ಹಾಗಾಗಿ ಹೇಗೆಲ್ಲ ಆ ಅಭಿವೃದ್ಧಿಗೆ ಶ್ರಮಿಸ್ಬೋದು ನೀವು ಅಂತ?
ಈಗ ನಾನು ಹೇಳೋದೇನಂತಂದರೆ, ನಮ್ಮ ಫಸ್ಟ್ ಯುವಕರು ಅಂದರೆ ನಮ್ಮ ಜಯಚಂದ್ರ ಅವರು. ಜಯಚಂದ್ರ ಯುವಕರು ಇರೋದ್ರಿಂದ ನಾವೆಲ್ಲ ಯುವಕರು ಅಂತ ಏನು ಅನ್ಸ್ಕೊಳಕ್ಕಾಗಲ್ಲ. ಯಾಕಂದರೆ ಕ್ಷೇತ್ರದ ಅಭಿವೃದ್ಧಿಗೆ ಜಯಚಂದ್ರ ಅವರು ಯುವಕರಂತೆ ಅವರು ಹಗಲು ರಾತ್ರಿ ನಿದ್ದೆ ಮಾಡೋದೇ ಕಮ್ಮಿ ಅನ್ಸುತ್ತೆ ಆ ಮನುಷ್ಯ.
ಅದೇ ಕೆಲ್
ನಮಗಿನ ಜಾಸ್ತಿ ಅಂದ್ರೆ ನಾವು ನಡೆಯೋದೇ, ನಾವು ಸ್ವಲ್ಪ ದಿನ ನಡೆಯೋದು ಸುಸ್ತಾಗ್ಬಿಡ್ತೀವಿ, ಅವ್ರು ನಡೆಯೋದು ಸುಸ್ತಾಗೋದಿಲ್ಲ. ಆ ಮನುಷ್ಯ ಈ ಶಿರಾ ಕ್ಷೇತ್ರನ ಒಂದೇನೋ ಒಂದು ಒಂದು ನಿಟ್ಟಲ್ಲಿ ಇಟ್ಕೊಂಡಿದ್ದಾರೆ, ಏನೋ ಒಂದು ಮಾಡಬೇಕು ಅಂತ. ನಮಗೆ ನಾವೇನೋ ಯುವಕರಾಗಿ ನಮಗೇನು ಐಡಿಯಾ ಇಲ್ಲದಂಥ ಇದನ್ನು ಅವರು ಮಾಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಯುವಕರಿಗಿನ್ ಯುವಕರು ಅನ್ನೋದಕ್ಕಿಂತ ನಮ್ಮ ಸಾಹೇಬ್ರ ಯುವಕರು ನಮ್ಗೆ ಅವರೇ ಇನ್ಸ್ಪಿರೇಷನ್ ಇದ್ದಾರೆ.
ಅದೇ ಸರ್, ಈಗ ಕೆಲಸದಲ್ಲಿ ಜಯಚಂದ್ರ ಅವರು ಯುವಕರು, ಬಟ್ ಏಜ್ ಲಿಮಿಟು ಅಂತ ಬಂದಾಗ ವಯಸ್ಸಾಗಿದೆ, ಹಿರಿ ಹಿರಿಯರು ಅಂತಾನೆ ಬರ್ತಾರಲ್ವಾ?
ಹಾಂ, ಯಾವುದೇ ಕಾರಣಕ್ಕೂ ನಮ್ಮ ಸಾಹೇಬ್ರಿಗೆ ವಯಸ್ಸಾಗಿಲ್ಲವಲ್ಲ, ವಯಸ್ಸಾಗಿಲ್ಲ. ನೀವು ಅನ್ಕೊಂಡಿದ್ದೀರಾ ಅವ್ರ ವಯಸ್ಸಾಗಿಲ್ಲ, ನಮಗೆ ವಯಸ್ಸಾಗಿಲ್ಲ.
ಹ್ಮ್ ಸರ್, ಈಗ ಎಷ್ಟು ದಿವಸ ಅವಧಿ ಸರ್ ನಿಮ್ದು?
ಇದು ಒಂದು ವರ್ಷ ಒಂದು ವರ್ಷ.
ಒಂದು ವರ್ಷ. ಏನನ್ನು ನಿರೀಕ್ಷೆ ಇದೆಯಾ, ನಾನು ಹಿಂಗ್ ಮಾಡೇ ಇಳಿಬೇಕು?
ಈ ಈಗ ನಾವೇನಾಗಿದೆ ಅಂತಂದ್ರೆ, ಈಗ ನಮ್ಮ ಅಧ್ಯಕ್ಷರಿಗೆ ಒಬ್ರಿಗೆ ಒತ್ತಡ ಇರುತ್ತೆ, ಎಲ್ಲಾನು ನಮ್ಮ ಅಧ್ಯಕ್ಷರು ನೋಡೋಕ್ಕಾಗಲ್ಲ.
ಹಾಂ ಹ್ಮ್
ಇದನ್ನ ಏನಕ್ಕೆ ಅಂತ ಅಂದ್ರೆ ನಮ್ಗೆಲ್ಲರಿಗೂ ಕಾರ್ಯ ಹಂಚಿದ್ದಾರೆ.
ಹ್ಮ್
ಉಪಾಧ್ಯಕ್ಷರು ಕೆಲವು ಕೆಲಸಗಳನ್ನ ಮಾಡಬೇಕು, ನಾನು ಕೆಲವು ಕೆಲಸ ಮಾಡಬೇಕು, ಅಧ್ಯಕ್ಷರು ಕೆಲವು ಕೆಲಸ ಮಾಡಬೇಕು. ಅಧ್ಯಕ್ಷರು ಎಲ್ಲ ಕಡೆಗೂ ಓಡಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮಗೊಂದೊಂದು ಒಂದೊಂದು ಸಬ್ ಆಗಿ ಮತ್ತೆ ಕಾರ್ಯಗಳನ್ನ ಹಂಚ್ಕೊಡೋಂಥ ಕೆಲಸ. ನಾನು ನಮ್ಮ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ನಮ್ಮ ಅಧ್ಯಕ್ಷರು ಏನು ಹೇಳ್ತಾರೆ, ಕೆಲವು ಕಡೆ ನಮ್ಮ ಅಧ್ಯಕ್ಷರು ಹೋಗಿರೋಕ್ಕಾಗಲ್ಲ, ಅಲ್ಲಿ ನಾನು ಹೋಗೋಂಥದ್ದು. ಅಲ್ಲೇನು ಈಗ ಕ್ಲೀನಿಂಗು, ಅಧ್ಯಕ್ಷರು ನಿಂತ್ಕೊಂಡು ಕ್ಲೀನಿಂಗ್ ಮಾಡ್ಸೋಕ್ಕಾಗಲ್ಲ. ಆಮೇಲೆ ನಾನೇನು ಹೇಳೋದು ಅಂತಂದರೆ, ಫಸ್ಟು ಶಿರಾ ಜನತೆಗೆ ಏನು ಹೇಳ್ತೀನಿ ಅಂತಂದರೆ, ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅನ್ನೋದು ಒಂದು ನಮ್ಗೆ ಕನಸಿದೆ. ಹಾಗಾಗಿ ನಾನು ಸಾರ್ವಜನಿಕರಲ್ಲಿ ಕೇಳೋದೇನೆಂದರೆ, ಪ್ಲಾಸ್ಟಿಕ್ ಮುಕ್ತ ಮಾಡೋದಕ್ಕೆ ನಿಮ್ಮ ಸಹಕಾರ ಮೇನ್ ಆಗಿದೆ. ಆಮೇಲೆ ಕೊಳಚೆಗಳನ್ನು ಮತ್ತು ಏನೋ ಡೈಲಿ ಕಲೆಕ್ಷನ್, ನಾವು ಡೈಲಿ ಮನೆ ಮನೆಗೂ ಕಸ ಎತ್ತಿಸ್ತಿದೀವಲ್ಲ, ಅದನ್ನೆಲ್ಲ ಸ್ವಲ್ಪ ಸಂಗ್ರಹಣೆ ಮಾಡಿ ಹೊಸ ಕ ಹಣ ಒಣ ಒಣ ಕಸ ಹಸಿ ಕಸ ಅನ್ನೋದನ್ನು ಮಾಡೋದು, ಈ ಥರದನ್ನೆಲ್ಲ ಮಾಡಿ ನೀವು ನಮಗೆ ಸಾರ್ವಜನಿಕ, ನಾವು ನಗರಸಭೆಯಿಂದನೇ ಎಲ್ಲ ಮಾಡೋಕ್ಕಾಗಲ್ಲ, ಸಾರ್ವಜನಿಕರು ನಮಗೆ ಕೈ ಜೋಡಿಸಿದ್ರೆ ನಾವು ಮಾಡೋಕ್ಕಾಗಂಥದ್ದು. ಹಾಗಾಗಿ ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಂತೀನಿ ಸಾರ್ವಜನಿಕರಿಗೆ, ನೀವು ನಮ್ಮ ಜೊತೆ ಕೈ ಜೋಡಿಸಿ, ನೀವು ನಮ್ಮ ಜೊತೆ ಕೆ ನೀವು ಸ್ಪಂದಿಸಿದ್ರೆ ನಮಗಿನ್ನ ಕೆಲಸ ಮಾಡೋದಕ್ಕೆ ಸ್ಫೂರ್ತಿ ಆಗುತ್ತೆ.
ಇನ್ನು ಎಲ್ಲೋ ಒಂದ್ ಕಡೆ ಬಹಳಷ್ಟು ಜನ ನಿಮ್ಮ ಮೇಲೆ ಕಣ್ಣಿಟ್ಟಿದ್ರು ಸರ್. ಏನಪ್ಪಾ ಅಂತಂದ್ರೆ, ನಗರಸಭೆಯಲ್ಲಿ ಯಾವುದಾದ್ರೂ ಒಂದು ಮೀಟಿಂಗ್ ನಡೆದಾಗ ಎಲ್ಲಾ ಸದಸ್ಯರಿಗಿಂತ ಜಾಸ್ತಿ ವಾಯ್ಸು ಅಜಯ್ ಅವ್ರದ್ದೇ ಬರ್ತಾ ಇತ್ತು. ಹಾಗಾಗಿ ಅಜಯ್ ಏನೋ ಮುಂದೆ ಆಗ್ಬೋದು ಅನ್ನೋ ಎಲ್ಲ ಮಾತು ಗುಸು ಗುಸು ಮಾತಾಡ್ತಾ ಇದ್ರು. ಸೊ ಹಂಗಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂಥದ್ದು ನೀವು ನಿರೀಕ್ಷೆ ಮಾಡಿದ್ರಾ ಅಂತ?
ಇಲ್ಲ, ನಾನೇನು ನಿರೀಕ್ಷೆ ಮಾಡಿಲ್ಲ. ನಮ್ಮ ಮೂವತ್ತು ಮೂವತ್ತೊಂದು ಪ್ಲಸ್ ಆರು ನಾಮಿನಿ ಸದಸ್ಯರು ನನ್ನ ನಮ್ಮ ಸಾಹೇಬರು ಜಯಚಂದ್ರ ಸಾಹೇಬರ ಆಶೀರ್ವಾದದಿಂದ ನಾನು ಆಗಿದ್ದೀನಿ. ನಾನು ಯಾವುದೇ ಏನೋ ಮೀಟಿಂಗಲ್ಲಿ ಜೋರಾಗಿ ಮಾತಾಡಿದ ತಕ್ಷಣ ಏನೋ ಆಗ್ತೀನಿ ಅಂತಲ್ಲ, ನನಗೇನೋ ಗೊತ್ತಿದ್ದನ್ನು ಹೇಳೋದಕ್ಕೋಸ್ಕರ ಮಾತಾಡಿರ್ತೀನಿ. ಜೋರಾಗಿ ಮಾತಾಡಿದ ತಕ್ಷಣ ಎಲ್ಲ ಸಿಗುತ್ತೆ ಅಂತ ಅನ್ಕೊಂಡಿರೋದು ತಪ್ಪು. ಅದನ್ನೆಲ್ಲ ಏನೋ ಸುಮ್ಮನೆ ಹೂವು ಮಾತಾಡ್ತಾರೆ. ನನ್ನ ವಾಯ್ಸು ಮೊದಲೇ ಜೋರಾಗಿದೆ ಮೊದಲಿಂದನೂ.
ಅಂದ್ರೆ ಅದು ನಾಯಕತ್ವದ ಗುಣಗಳು ಅಂತ ಗುರುತಿಸ್ತಾರೆ ಅಂತ.
ನಾಯಕತ್ವದ ಗುಣ ಅಂತಲ್ಲ, ಅದನ್ನ ಏನಂದರೆ ನಾವು ಶೋಷಿತ ಸಮುದಾಯದಿಂದ, ಕೆಳಮಟ್ಟ ಸಮುದಾಯದಿಂದ, ಎಸ್ ಸಿ ಎಸ್ ಟಿ, ಆಮೇಲೆ ಅಲ್ಪಸಂಖ್ಯಾತರ ಸಮುದಾಯದಿಂದ ನಾವೆಲ್ಲ ಕೆಳಮಟ್ಟದಿಂದ ಬಂದಿದ್ದೀವಿ. ಹಂಗಾಗಿ ನಮಗೆ ಏನಂತಂದ್ರೆ ಅವತ್ತಿಂದನೂ ಹೋರಾಟ ಮನೋಭಾವನೆ ಇದೆ. ಹೋರಾಟ ಮಾಡಿ ಬೆಳೆದಿರೋಂಥವ್ರು, ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದಲ್ಲಿ ನಾವು ಹೋರಾಟ ಮಾಡಿ ಬೆಳೆದಿರೋಂಥವ್ರು. ಹಾಗಾಗಿ ಆ ನಾಯಕತ್ವ ಗುಣ ಅಂತ ಅಲ್ಲ, ನಮ್ಮ ಹಕ್ಕನ್ನ ಕಂಡು ಕೇಳೋದಕ್ಕೋಸ್ಕರ ನಾವು ಮಾತಾಡ್ತೀವಿ ಅಷ್ಟೇ.
ಓಕೆ ಸರ್, ಇವಾಗ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದೀರಾ, ನಿಮ್ಮದೇ ಆದಂತಹ ಒಂದು ಪ್ರತ್ಯೇಕ ಚೇಂಬರ್ ಇದೆ. ಆ ಬಹಳಷ್ಟು ಜನ ಈ ಒಂದು ಅಧ್ಯಕ್ಷ ಸ್ಥಾನ ಅಂತ ಅಂತಂದ್ರೆ ಹಿಂದೆ ಕಾಣದ ಕೈಗಳು ನಿಮಗೆ ಕೆಲಸ ಮಾಡಿರ್ತವೆ. ಅವ್ರಿಗೆಲ್ಲ ಯಾವ ರೀತಿ ಅಭಿನಂದನೆ ಮತ್ತು ಶಿರಾ ಜನತೆಗೆ, ನಿಮ್ಮ ವಾರ್ಡ್ ಜನತೆಗೆ?
ಈಗ ಮೊದಲನೇದಾಗಿ ನಾನು ನನ್ನ ಭವಾನಿ ನಗರ ಮತ್ತು ಲಾಡ್ಪುರ ಜನತೆಗೆ ಆ, ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ನಾನು ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಅವರೇ ಕಾರಣ. ನನಗೆ ನನ್ನನ್ನು ಗೆಲ್ಲಿಸಿ ಕಳಿಸಿದ್ದಕ್ಕೆ ಈ ಥರ ಆಗಿದ್ದು. ನಾನು ಏನೋ ತುಂಬ ಜನ ಪ್ರಚಾರದ ಟೈಮಲ್ಲಿ ಏನೋ ಹುಡುಗ ಅದನ್ನು ಮಾಡ್ತಾನೆ, ಇದನ್ನು ಮಾಡ್ತಾನೆ, ಗಲಾಟೆ ಮಾಡಿಸ್ತಾನೆ, ನಮ್ಮ ಅದನ್ನು ಮಾಡ್ತಾನೆ, ಹೊರಗಡೆಯಿಂದ ಬಂದಂಥವನು, ಈ ಥರ ಅಪಪ್ರಚಾರ ಎಲ್ಲ ಮಾಡಿದ್ರು. ಆದರೆ ಅಲ್ಲಿರೋ ಜನ ನನ್ನನ್ನು ಇಲ್ಲ ನಮ್ಮ ಮನೆ ಮಗ ಅಂತೇಳಿ, ನನಗೆ ಅವ್ರು ಇವತ್ತರೆಗೂ ಧನ್ಯವಾದ ಹೇಳೋಕ್ಕಾಗಿಲ್ಲ, ನಿಮ್ಮ ಮುಖಾಂತರ ಇವತ್ತು ಧನ್ಯವಾದ ಹೇಳ್ತೀನಿ. ನಾವು ನಮ್ಮ ನಮ್ಮ ಮನೆಯ ಮಗ ಅಂತ ಹೇಳ್ಬಿಟ್ಟು ನನ್ನ ಗುರುತಿಸಿ ಗೆಲ್ಸಿ ಕಳಿಸಿದ್ದಾರೆ. ಹಾಗಾಗಿ ಅವರ ಋಣ, ಅವರ ಅವರು ಕೊಟ್ಟಿರೋಂಥ ಋಣ ನನ್ನ ತಲೆ ಮೇಲಿದೆ. ನಾನು ಆ ವಾರ್ಡಿನ ಪ್ರತಿನಿಧಿಯಾಗಿ ಆ ವಾರ್ಡಿಗೆ ಏನು ಕೊಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಹುದ್ದೆ ಸಿಗೋದಕ್ಕೂ ಕಾರಣನೇ ಆ ವಾರ್ಡಿನ ಜನ. ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಮತ್ತು ನನ್ನ ಆ, ಸಾಹೇಬ್ರು ಅನ್ನೋದಕ್ಕೆ ನನ್ನ ತಂದೆ ಸಮಾನಾದಂಥ Tbjayachandra ಅವರ ಆಶೀರ್ವಾದ, ನನ್ನ ಸ್ನೇಹಿತರಾದಂಥ ಜೀಶಾನ್ ಅವರ ಆಶೀರ್ವಾದ, ನಮ್ಮ ಎಲ್ಲ ಸದಸ್ಯರ ಆಶೀರ್ವಾದದಿಂದ ನಾನು ಇವತ್ತಾಗಿದ್ದೀನಿ.
ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅಜಯ್ ಕುಮಾರ್ ಆಯ್ಕೆಯಾಗಿರುವಂಥದ್ದು. ಇವರ ಕಾರ್ಯ ಇನ್ನೇನು ಇವತ್ತಿಂದ ಚಾಲೂ ಆಗುತ್ತೆ. ಆ ಇವರ ಅಭಿವೃದ್ಧಿ ಕಾರ್ಯಗಳು, ಮ- ನಗರಸಭೆಗೆ ಇವರ ಕೊಡುಗೆಗಳೇನು ಅಂತ ನೋಡೋಣ. ಇವರಿಗೆ ಮತ್ತೊಮ್ಮೆ ಅಭಿನಂದನೆ. ಇಂತಹ ಅನೇಕ ಆ, ಸುದ್ದಿಗಳು, ವಿಷಯಗಳು ನಿಮಗೆ ನಿಮ್ಮ ಮುಂದೆ ಪ್ರಾಮಾಣಿಕವಾಗಿ ತರುವಂಥ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್.